Welcome to Chinmayi Ranjan YouTube channel. ಇವತ್ತು spicy masala corn recipe evening snacks recipe ಮಾಡೋಣ. ಫಸ್ಟಿಗೆ ಈ ಥರ ಒಂದು ಪಾತ್ರೆ ತೊಗೊಂಡು ಪಾತ್ರೆಯಲ್ಲಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡು ಅದು ನೀರು ಕುದಿಯೋಕ್ಕೆ ಬಿಡಬೇಕು. ಅದು ಬೇಯಲಿಕ್ಕೆ ಈ ಕಾರ್ನ ನಾವು ಬೇಯಿಸ್ಕೋತೀವಿ, ಅದಕ್ಕೋಸ್ಕರ ಆ ನೀರು ಇಟ್ಕೋತಾ ಇರೋದು. ಅದು ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ ನಾವು ಇಲ್ಲಿ ಕಾರ್ನ ಸಿಪ್ಪೆ ಎಲ್ಲ ತಕ್ಕೊಂಬಿಟ್ಟು, ನೀವು ನೋಡ್ತಾ ಇದ್ದೀರಲ್ಲ ಇದೇ ರೀತಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಕಾರ್ನ್ ಒಂದಿರುತ್ತಲ್ಲ ಸಿಂಗಲ್, ಅದರಲ್ಲಿ ಮೂರು ಭಾಗ ಆಗಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಾರ್ನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಒಂದೊಂದು ಸ್ಟಿಕ್ ಅಂತ ಕನ್ಸಿಡರ್ ಮಾಡಿದ್ರೆ ಒಂದು ತ್ರೀ ಮೆಂಬರ್ಸಿಗೆ ಆಗುತ್ತೆ. ಸೊ ಒಬ್ಬೊಬ್ಬರಿಗೆ ಟೂ ಟೂ ಪೀಸಸ್ ಅನ್ನಂಗೆ ಆಗುತ್ತೆ. ಸೊ ನೀವು ನಿಮ್ಮ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಸೊ ಈ ಕಡೆ ನೀರು ಕುದಿ ಬಂದಿದೆ. ಕುದಿಗೆ ನಾನು ಕಟ್ ಮಾಡ್ಕೊಂಡಿರೋವಂಥ ಕಾರ್ನೆಲ್ಲ ಹಾಕ್ಕೋತಾ ಇದ್ದೀನಿ ಒಂದು ಒಂದಾಗೆ. ಹಾಗೆ ನೀವು ವಿಡಿಯೋ ನೋಡ್ಕೋತಾ ನನ್ನ ಲ ರೆಸಿಪಿನ ಲೈಕ್ ಮಾಡೋದು ಮರ್ತಿರ್ತೀರ, ಶೇರ್ ಮಾಡೋದು ಮರ್ತಿರ್ತೀರ. ಸೊ ತಪ್ಪದೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ತಪ್ಪದೇ ಈ ರೆಸಿಪಿಯನ್ನು ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಬಂದು ಕಮೆಂಟ್ ಮಾಡಿ. ಹಾಗೆ ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಟೂ ಕ್ಯೂಬ್ಸಷ್ಟು ನಾನು ಇಲ್ಲಿ ಬಟರ್ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬಟರ್ ಹಾಕ್ಕೋಬಹುದು. ಬಟರ್ ಇಲ್ಲ ಅಂತ ಅಂದರೆ ನೀವು ತುಪ್ಪ ಕೂಡ ಹಾಕ್ಕೋಬೋದು, ಅದು ಕೂಡ ಅಲ್ಟಿಮೇಟ್ ಟೇಸ್ಟ್ ಕೊಡುತ್ತೆ. ಹಾಗೆ ಬಟ್ ಬಟರ್ ಮೆಲ್ಟ್ ಆದಮೇಲೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೋತಾ ಇದ್ದೀನಿ. ಹಾಗೆ Kashmiri red chilli powder one spoon, half ಸ್ಪೂನಷ್ಟು ಖಾರದ್ದು ಗುಂಟೂರು ಮೆಣಸಿನ್ಕಾಯ್ದಿರುತ್ತಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣ, ಚಾಟ್ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗೆ ಬಟರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಬಟರಲ್ಲಿ ಮಿಕ್ಸ್ ಆಗ್ತಾ ಇದೆ. ಸ್ವಲ್ಪ ನಮಗೆ ಗ್ರೇವಿ ಗ್ರೇವಿ ಬೇಕು, ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ನೀರು ಹಾಕೋತಾ ಇದ್ದೀನಿ. ನೀರು ಅಡ್ಜಸ್ಟ್ ಮಾಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು, because ಸ್ವಲ್ಪ ಇದರಲ್ಲಿ ನೀರಿನ ಅಂಶ ಇರಬೇಕು, ಯಾಕಂದರೆ ನಾವು ಇದಕ್ಕೆ ಮತ್ತೆ ಕಾರ್ನ್ ಹಾಕೋತೀವಿ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಒರಾಗನೋ ಹಾಕ್ಕೋತಾ ಇದ್ದೀನಿ. ಇದು ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ ಅಂತ ಒರಾಗನೋ ಹಾಕ್ಕೊಂಡೆ. ಹಾಗೆ ನಾವು ಏನು ಬೇಯಲಿಕ್ಕೆ ಇಟ್ಟಿದ್ವಲ್ಲ ಕಾರ್ನ್, ಅದು ಬೆಂದಿತ್ತು. ಸೊ ಆ ಬೆಂದಿರೋ ಕಾರ್ನೆಲ್ಲ ತೊಗೊಂಡು ಇದರಲ್ಲಿ ಒಂದು ಒಂದಾಗೆ ಜೋಡಿಸ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ. ಅದೇ ಥರ ಪ್ಯಾನ್ ಸ್ವಲ್ಪ ದೊಡ್ಡದು ತೊಗೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ನಾನು ಚಿಕ್ಕದು ತೊಗೊಂಡು ಸ್ವಲ್ಪ ಕಷ್ಟ ಆಯಿತು ಅದನ್ನು ಟರ್ನ್ ಮಾಡೋದು ಅದೆಲ್ಲ ಮಾಡೋಕ್ಕೆ, ಅದಕ್ಕೋಸ್ಕರ ನೀವು ಸ್ವಲ್ಪ ಪ್ಯಾನ್ ದೊಡ್ಡದಾಗಿರೋದನ್ನೇ ತೊಗೊಳ್ಳಿ. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಈ ಒಂದು ಗ್ರೇವಿ ಇರುತ್ತಲ್ಲ ಚಿಕ್ಕದಾಗಿ ಮಾಡ್ಕೊಂಡಿರೋದು, ಅದರಲ್ಲಿ ಸ್ವಲ್ಪ ಹೊತ್ತು ಇದು ಬೇಯಬೇಕು. ಆ ಮಸಾಲ ಎಲ್ಲ ಕಾರ್ನ್ ಒಳಗಡೆ ಹೋಗುತ್ತೆ, ಅದಕ್ಕೋಸ್ಕರ ಹೀಗೆ ಮಾಡ್ಕೋತಾ ಇರೋದು. ಹಾಗೆ ಒಂದು ಸ್ವಲ್ಪ ಗ್ರೇವಿನೆಲ್ಲ ತೊಗೊಂಬಿಟ್ಟು ಕಾರ್ನ್ ಮೇಲೆ ಹಾಕ್ಕೋತಾ ಇದ್ದೀನಿ. ಮೇಲ್ಗಡೆ ಎಲ್ಲ ಕರೆಕ್ಟಾಗಿ ಸ್ಪ್ರೆಡ್ ಆಗಲಿ ಅನ್ನೋ ಒಂದು ಇಂಟೆನ್ಷನಿಂದ ಹಾಕ್ಕೋತಾ ಇದ್ದೀನಿ. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದೇ ಥರ ಎಲ್ಲ ಕಾರ್ನ್ಗೂ ಮಸಾಲ ಹತ್ಕೊಳೋ ಥರ ನೀವು ಟರ್ನ್ ಮಾಡಬೇಕು. ಹಾಗೆ ನಾನು ಸರ್ವಿಂಗ್ ಪ್ಲೇಟ್ಗೆ ಕಾರ್ನ್ದು ಏನು ಸಿಪ್ಪೆ ಇತ್ತಲ್ಲ, ಅದನ್ನೇ ತೊಗೊಂಡು ಅದರಲ್ಲಿ ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದರಲ್ಲೇ ಒಂದು ಒಂದೇ ಕಾರ್ನ ಜೋಡಿಸಿ ಜೋಡಿಸಿ ಸರ್ವಿಂಗ್ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನೋಡ್ತಿದ್ರಲ್ಲ ವೀಡಿಯೋದಲ್ಲಿ ಅದೇ ರೀತಿ. ಹಾಗೆ ಒಂದು ಸ್ವಲ್ಪ ಮಸಾಲ ಎಲ್ಲ ಉಳಿದಿರುತ್ತಲ್ಲ, ಅದನ್ನು ಇದನ್ನು ಕೋಟಿಂಗ್ಗೋಸ್ಕರ ಯೂಸ್ ಮಾಡ್ಕೋತಾ ಇದ್ದೀನಿ. ಹತ್ರ ಸಿಲಿಕಾನ್ ಬ್ರಷ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡಿ ನೀವು ಕೋಟಿಂಗ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಲೆಮನ್ ಮೇಲ್ಗಡೆ ಹಿಂಡ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿ. ಬ್ಯೂಟಿಫುಲ್ಲಾಗಿ ಬಂದಿದೆ ರೆಸಿಪಿ, ಹಾಗೆ ತುಂಬ ಡೆಲಿಷಿಯಸ್ ಆಗಿತ್ತು. Thanks for watching my video. Thank you so much. ಮನೇಲಿ ಟ್ರೈ ಮಾಡಿ.